ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಆನ್ಲೈನಲ್ಲಿ ಫ್ಯಾಬ್ ಪ್ಯಾಡ್ಸ್ನ ಆರ್ಡ್ರ್ ಮಾಡಿದ್ದೆ ವೆಬ್ಸೈಟಲ್ಲಿ. ಅದು ಯಾವ ರೀತಿ ಇದೆ ಮತ್ತು ಓಪನ್ ಮಾಡಿದಾಗ ಪ್ಯಾಡ್ಸ್ ಯಾವ ರೀತಿ ಬಂದಿದೆ ಅಂತ ನಿಮಗೆ ನಾನು ಈ ವಿಡಿಯೋದಲ್ಲಿ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಾವೆಲ್ಲರೂ ಸ್ಯಾನಿಟರಿ ಪ್ಯಾಡ್ಸ್ ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದಕ್ಕಿಂತ ಈ ಕ್ಲಾತ್ ಪ್ಯಾಡ್ಸ್ ಯೂಸ್ ಮಾಡೋಣ ಅಂತ ಹೇಳಿ ನಾನು ಕ್ಲಾತ್ ಪ್ಯಾಡ್ಸ್ನ ತರಿಸಿದ್ದೀನಿ. ಇದು ನನ್ನ ಮಗಳಿಗೋಸ್ಕರ ಅಂತ ನಾನು ಆರ್ಡ್ರ್ ಮಾಡಿದ್ದು. ಟೀನೇಜ್ ಗರ್ಲ್ಸ್ದು ಕ್ಲಾತ್ ಪೀರಿಯಡ್ ಪ್ಯಾಂಟೀಸ್ನ ಆರ್ಡ್ರ್ ಮಾಡಿದ್ದೆ. ತ್ರೀ ಪೀರಿಯಡ್ ಪ್ಯಾಂಟೀಸು ಮತ್ತು ಅಡಲ್ಟ್ದು ಸಪ್ರೇಟಾಗಿ ಒಂದು ಪೀರಿಯಡ್ ಪ್ಯಾಂಟಿನ ಆರ್ಡ್ರ್ ಮಾಡಿದ್ದೀನಿ. ಮತ್ತು ಕ್ಲಾತ್ ಪ್ಯಾಡ್ಸು ಬಂದಿದೆ, ಮತ್ತು ಪ್ಯಾಂಟಿ ಲೈನರ್ಸ್ ಕೂಡ ಅದಕ್ಕೆ ಫ್ರೀ ಬಂದಿತ್ತು. ತ್ರೀ ಪ್ಯಾಂಟಿ ಲೈನರ್ಸು ಫ್ರೀ ಬಂದಿದೆ ಈ ಬಾಕ್ಸಲ್ಲಿ. ಸೊ ಟೋಟಲಾಗಿ ನಾನು ಒಂದು ಸಿಕ್ಸ್ ಬಾಕ್ಸ್ ಏನೋ ತರಿಸಿದ್ದೆ. ಸೊ ಇದು ಯಾವ ರೀತಿ ಬಂದಿದೆ, ಮೆಟೀರಿಯಲ್ ಹೇಗಿದೆ ಮತ್ತು ಕ್ವಾಲಿಟಿ ಹೇಗಿದೆ ಅಂತ ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಮಗೆ ಬಾಕ್ಸಲ್ಲಿ ಫುಲ್ ಪ್ಯಾಕಿಂಗ್ ಆಗಿದೆ. ಇದು ಬಂದು ಕ್ಲಾತ್ ಪ್ಯಾಡ್ಸ್ ಬಂದು ಸಪ್ರೇಟು ಎರಡು ಆರ್ಡ್ರ್ ಮಾಡಿದ್ದೆ. ಸೊ ಅದು ಒಂದು ಬಾಕ್ಸಲ್ಲಿ. ಮತ್ತು ಇದು ನೋಡಿ ಪೀರಿಯಡ್ ಪ್ಯಾಂಟೀಸು ಕ್ಲಾತ್ದು ಫ್ಯಾಬ್ ಪ್ಯಾಡ್ ಅವ್ರದ್ದು ಮೂರು ಪ್ಯಾಂಟೀಸ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಸಪ್ರೇಟಾಗಿ ಮೂರು ಬಾಕ್ಸ್ ಬಂದಿದೆ. ಒಂದು ಅಡಲ್ಟ್ದು ಕ್ಲಾತ್ ಪೀರಿಯಡ್ ಪ್ಯಾಂಟಿ ಮಾಡಿದ್ದೆ. ಸೊ ಅದು ಬಂದಿದೆ. ಇದು ಯಾವ ರೀತಿ ಇದೆ ಕ್ವಾಲಿಟಿ ಅಂತ ನಾನು ಮೆರೂನ್ ಕಲರ್ ಆರ್ಡ್ರ್ ಮಾಡಿದ್ದೆ. ಸೊ ನೋಡಿ, ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ ಕ್ಲಾತ್ ಪ್ಯಾಡ್ಸು. ನಾವು ಸ್ಯಾನಿಟ್ರಿ ಪ್ಯಾಡ್ಸ್ ಯೂಸ್ ಮಾಡೋದಕ್ಕಿಂತ ಈ ಕ್ಲಾತ್ ಪ್ಯಾಡ್ಸ್ನ ಯೂಸ್ ಮಾಡಿದ್ರೆ ಒಳ್ಳೆಯದು. ಇದು ನಮಗೆ ಅಪ್ ಟು ಟೂ ಇಯರ್ಸ್ ಬಾಳಿಕೆ ಬರುತ್ತೆ ಅಂತ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ತರಿಸ್ಕೊಂಡೆ. ಇದು ಫ್ರಂಟಿಂದ ಈ ರೀತಿ ಬ್ಯಾಕ್ವರೆಗೂ ನಮಗೆ ಹೈ ವೇಸ್ಟ್ವರೆಗೂ ಒಂಥರ ಪ್ಯಾಡ್ ಥರ ನಮಗೆ ಸ್ಟಿಚ್ ಮಾಡಿದ್ದಾರೆ. ಸೊ ಸ್ಟಿಚ್ ಮಾಡಿರೋದ್ರಿಂದ ಸ್ವಲ್ಪ ಮಂದ ಇದೆ ಇದು. ಫಸ್ಟ್ ಟೈಮ್ ಯೂಸ್ ಮಾಡಬೇಕಾದ್ರೆ ನಾವು ಇದನ್ನು ಒಂದು ಸರಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಪ್ಲೈನ್ ವಾಟರಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಸೊ ಇದ್ರ ಮೇಲೆ ಪೀರಿಯಡ್ ಪ್ಯಾಂಟಿ ಮೇಲೆ ಯಾವುದೇ ರೀತಿ ಇನ್ಸ್ಟ್ರಕ್ಷನ್ಸ್ ಏನೂ ಕೊಟ್ಟಿಲ್ಲ. ಒನ್ ಪೀರಿಯಡ್ ಪ್ಯಾಂಟಿ ನಾವು ಟ್ವೆಂಟಿ ಫೋರ್ ಅವರ್ಸು ಯೂಸ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ನಾವು ಹೆವಿ ಫ್ಲೋ ಆದರೆ ನಮಗೆ ಒಂದು three to four hours use ಮಾಡ್ಬೋದು ಅಂತ ಅನಿಸುತ್ತೆ. ನಾನು ಇನ್ನೂ ಯೂಸ್ ಮಾಡಿಲ್ಲ, ಇವತ್ತೇ ತರಿಸಿರೋದು. ತರಿಸಿ ನಾವು ಯೂಸ್ ಮಾಡಿದ್ಮೇಲೆ ನಿಮಗೆ ರಿವ್ಯೂಸ್ನು ಕೂಡ ಎಂಡಲ್ಲಿ ಆ್ಯಡ್ ಮಾಡ್ತೀನಿ. ಸೊ ನೋಡಿ, ಇದು ಬಾಕ್ಸು ಒಂದು ಬಾಕ್ಸ್ನ ಓಪನ್ ಮಾಡಿ ನೋಡಿದೆ. ಒಂದು ಬಾಕ್ಸಲ್ಲಿ ನಾನು ಕ್ಲಾತ್ ಪ್ಯಾಡ್ಸು ಆರ್ಡ್ರ್ ಮಾಡಿದ್ದೆ. ಸೊ ಸ್ಯಾನಿಟ್ರಿ ಪ್ಯಾಡ್ಸ್ ಯೂಸ್ ಮಾಡೋದಕ್ಕಿಂತ ಈ ರೀತಿ ಕ್ಲಾತ್ ಪ್ಯಾಡ್ಸ್ನ ಯೂಸ್ ಮಾಡೋಣ ಅಂತ ಹೇಳಿ ಒಂದು ಎರಡು ಕ್ಲಾತ್ ಪ್ಯಾಡ್ಸ್ನ ನಾನು ತರಿಸಿದ್ದೆ. ಸೊ ಇದು ಪ್ಯಾಕೇಜ್ ಬರುತ್ತೆ, ಎರಡು ಮೂರು ಆ ಥರ ಒಂದೊಂದು ಪ್ಯಾಕೇಜ್ ಇರುತ್ತೆ. ಸೊ ನಾನು ಟೂ ಪೀಸನ್ನು ತರಿಸಿದ್ದೀನಿ. ಇದರಲ್ಲಿ ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಒಂದು ಪೇಪರಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಈ ಕ್ಲಾತ್ ಪ್ಯಾಡ್ಸು ನೋಡಿ ಈ ರೀತಿ ಬಟನ್ಸ್ ಇರುತ್ತೆ. ಇದನ್ನು ಓಪನ್ ಮಾಡಿ ನಾವು ಪ್ಯಾಂಟಿಗೆ ಫಿಕ್ಸ್ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಆ ಬಟನ್ಸ್ ಹಾಕಿ ಪ್ರೆಸ್ ಮಾಡಿರ್ತೀವಲ್ಲ, ಸೊ ಆವಾಗ ಅದು ಅಲ್ಗಾಡಲ್ಲ. ಸೊ ನಾನು ಫಸ್ಟಿಂದನೂ ಮೊದಲಿಂದನೂ ರೀಪ್ಯಾಡ್ ಅಂತ ಕ್ಲಾತ್ ಪ್ಯಾಡ್ಸ್ ಬರ್ತಾಯಿತ್ತು, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅಪ್ ಟು ಟೂ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿದೆ ಆ ಪ್ಯಾಡ್ಸು, ಕ್ಲಾತ್ ಪ್ಯಾಡ್ಸು ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನಾವು up to one one and half ಇಯರ್ವರೆಗೂ ನಾವು ಯೂಸ್ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನಾವು ಕ್ಲಾತ್ ಪ್ಯಾಡ್ಸ್ ಯೂಸ್ ಮಾಡೋದ್ರಿಂದ ವಾಶ್ ಮಾಡಿ ಒಣಗಿ ಚೆನ್ನಾಗಿ ಸನ್ಲೈಟಲ್ಲಿ ಡ್ರೈ ಮಾಡಿ ಯೂಸ್ ಮಾಡಬೇಕು. ಫ್ಯಾಬ್ ಪ್ಯಾಡ್ಸ್ದು ಫಸ್ಟ್ ಟೈಮ್ ನಾನು ಕ್ಲಾತ್ ಪ್ಯಾಡ್ಸ್ ತರಿಸಿರೋದು. ಇದ್ರ ಮೇಲೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ನಾವು ಯಾವ ರೀತಿ ಒಂದು ಕಾಟನ್ ಬ್ಯಾಗ್ ಕೂಡ ಕೊಟ್ಟಿದ್ದಾರೆ. ಆ ಬ್ಯಾಗಲ್ಲಿ ಹಾಕಿ ಪ್ಯಾಡ್ಸ್ನ ಒಣಗಿಸ್ಬೇಕು ಅದ ಅದೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಇನ್ನೊಂದು ಬಾಕ್ಸ್ ಬಂದು ಈ ರೀತಿ ಪ್ಯಾಂಟಿ ಲೈನರ್ಸು ಫ್ರೀಯಾಗಿ ಬಂದಿತ್ತು. ಟೂನೋ ತ್ರೀನೋ ಪ್ಯಾಂಟಿ ಲೈನರ್ಸು ಕೊಟ್ಟಿದ್ದಾರೆ. ಇದು ನಮಗೆ ಫೋರ್ತ್ ಡೇ ಫಿಫ್ತ್ ಡೇ ನಮಗೆ ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಆಗ್ತಾ ಇರುತ್ತಲ್ಲ, ಸೊ ಆವಾಗ ನಾವು ಈ ಪ್ಯಾಂಟಿ ಲೈನರ್ಸ್ನ ಯೂಸ್ ಮಾಡ್ಬೋದು. ಅದ್ರ ಮೇಲೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಮತ್ತು ವೈಟ್ ಡಿಸ್ಚಾರ್ಜ್ ಆಗಬೇಕಾದ್ರೆ ಕೆಲವರಿಗೆ ಪ್ಯಾಂಟಿ ಎಲ್ಲ ನೆಂದೋಗ್ಬಿಡುತ್ತೆ, ಸೊ ಆ ಟೈಮಲ್ಲೂ ಸಹ ಈ ಪ್ಯಾಂಟಿ ಲೈನರ್ಸ್ನ ಯೂಸ್ ಮಾಡ್ಬೋದು. ಸೊ ಆ ರೀತಿ ಮೇಲೆ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಸೊ ನೋಡಿ, ಇದರಲ್ಲಿ ಮೂರು ಪ್ಯಾಂಟಿ ಲೈನರ್ಸ್ ಬಂದಿತ್ತು. ಮತ್ತು ಒಂದು ಬ್ಯಾಗ್ ಕೂಡ ಕೊಟ್ಟಿರ್ತಾರೆ. ಹೊರಗಡೆ ಹೋದಾಗೆಲ್ಲ ಕ್ಯಾರಿ ಮಾಡಿದಾಗ ಈ ಬ್ಯಾಗನ್ನು ಯೂಸ್ ಮಾಡ್ಬೋದು. ಕ್ಲಾತ್ ಪ್ಯಾಡ್ಸನ್ನು ಯಾವ ರೀತಿ ನಾವು ವಾಶ್ ಮಾಡಬೇಕು ಅದೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಡ್ರೈ ಯಾವ ರೀತಿ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅಂತ ಅದರಲ್ಲಿ ಒಂದು ಪೇಪರಲ್ಲಿ ಫುಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ನಾನಿಲ್ಲಿ ನೆಕ್ಸ್ಟ್ ಇನ್ನೊಂದು ಪೀರಿಯಡ್ ಪ್ಯಾಂಟಿ ತರಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಕೆ ಇದು ಟೀನೇಜ್ ಗರ್ಲ್ಗೆ ಅಂತ ತರಿಸಿರೋದು. Thirteen to sixteen years teenage ಗರ್ಲ್ಗೆ ಅಂತ ಈ ಪೀರಿಯಡ್ ಪ್ಯಾಂಟೀಸ್ನ ತರಿಸಿರೋದು. ಒಂದು ಮಾತ್ರ ನಾನು ಅಡಲ್ಟ್ ಪ್ಯಾಂಟಿ ತರಿಸಿದ್ದೀನಿ. ಸೈಜು ವೆಬ್ಸೈಟಲ್ಲಿ ಮೆನ್ಷನ್ ಮಾಡಿರ್ತಾರೆ, ನಾವು ತ ಯಾವ್ದು ಬೇಕೋ ಅದು ಮೆನ್ಷನ್ ಮಾಡಿಕೊಂಡು ತರಿಸ್ಕೋಬೋದು. ಸ್ಪರು ಮತ್ತು ಸೋಫಿ ಆ ಥರ ಪ್ಯಾಡ್ಸು, ಸ್ಯಾನಿಟರಿ ಪ್ಯಾಡ್ಸ್ ಯೂಸ್ ಮಾಡೋದಕ್ಕಿಂತ ಈ ರೀತಿ ಕ್ಲಾತ್ ಪ್ಯಾಡ್ಸನ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ಸ್ಯಾನಿಟ್ರಿ ಪ್ಯಾಡ್ಸ್ನ ಯೂಸ್ ಮಾಡಬೇಕಾದ್ರೆ ನನಗೆ ಪ್ರಾಬ್ಲಮ್ ಆಗಿತ್ತು, ಸ್ಕಿನ್ ಎಲ್ಲ ರ್ಯಾಷಸ್ ಆಗಿಬಿಟ್ಟು ನಡೆಯೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಆ ರೀತಿ ನನಗೆ ಅಲರ್ಜಿ ಆಗಿಬಿಡ್ತಾಯಿತ್ತು. ಸೊ ನಾನು ಅದಕ್ಕೋಸ್ಕರ ನಾನು ಕ್ಲಾತ್ ಪ್ಯಾಡ್ಸ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಟೂ ಇಯರ್ಸಿಂದ ಯೂಸ್ ಮಾಡಿದ್ದೀನಿ. ಈಗ ಪೀರಿಯಡ್ ಪ್ಯಾಂಟಿನ ತರಿಸ್ಕೊಂಡಿದ್ದೀನಿ. ಮಕ್ಕಳಿಗೆ ನಾವು ಸ್ಟಾರ್ಟಿಂಗ್ ಅವರು ಪೀರಿಯಡ್ಸ್ ಆದಾಗ ಈ ರೀತಿ ಕ್ಲಾತ್ ಪ್ಯಾಡ್ಸ್ ಆಗಲಿ ಅಥವಾ ಪೀರಿಯಡ್ ಪ್ಯಾಂಟೀಸ್ನ ಯೂಸ್ ಮಾಡೋದು ಕಲಿಸಿದ್ರೆ ತುಂಬ ಒಳ್ಳೆಯದು. ನಾವು ಸ್ಯಾನಿಟ್ರಿ ಪ್ಯಾಡ್ಸು ಹೆಣ್ಮಕ್ಳು ಯೂಸ್ ಮಾಡಬೇಕಾದ್ರೆ ದಿನಕ್ಕೆ ಒಂದು ಮೂರಿಂದ ನಾಲ್ಕು ಪ್ಯಾಡು ಚೇಂಜ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ಕಸಕ್ಕೆ ಹಾಕಿ ಅದು ಬೇಗ, ಸೊ ಆ ರೀತಿ ನಾವು ಕಸಕ್ಕೆ ಹಾಕಿದಾಗ ಎನ್ವೈರ್ನಮೆಂಟಲ್ ವೇಸ್ಟ್ ಕೂಡ ಜಾಸ್ತಿ ಆಗುತ್ತೆ, ಅದು ಬೇಗ ನಮಗೆ ಡಿಕಂಪೋಸ್ ಆಗಲ್ಲ. ಈಗ ಕ್ಲಾತ್ ಪ್ಯಾಡ್ಸ್ ಬಂದಿದೆ, ಕ್ಲಾತ್ ಪೀರಿಯಡ್ ಪ್ಯಾಂಟೀಸ್ ಕೂಡ ಬಂದಿದೆ. ಮತ್ತು ಕೆಲವರು ಟ್ಯಾಂಪೋನ್ಸ್ ಯೂಸ್ ಮಾಡ್ತಾರೆ, ಮತ್ತು ಕಪ್ಸು ಸಹ ಯೂಸ್ ಮಾಡ್ತಾರೆ. ಸೊ ನನಗೆ ಆ ಪೀರಿಯಡ್ ಪ್ಯಾಂಟಿ ಕಂಫರ್ಟಬಲ್ ಅನಿಸ್ತು. ಸೊ ಅದಕ್ಕೋಸ್ಕರ ನಾನು ಪೀರಿಯಡ್ ಪ್ಯಾಂಟಿ ತರಿಸ್ಕೊಂಡಿದ್ದೀನಿ ಯೂಸ್ ಮಾಡೋದಕ್ಕೆ ಅಂತ. ಫ್ಯಾಬ್ ಪ್ಯಾಡ್ ಅವ್ರದ್ದು ತರಿಸ್ಕೊಂಡಿದ್ದೀನಿ ಕಂಪನಿದು. ಇದರಲ್ಲೇ ತುಂಬ ಕಂಪನೀಸ್ದು ಪೀರಿಯಡ್ ಪ್ಯಾಂಟೀಸ್ ಬರ್ತಾ ಇದೆ ಇವಾಗ. ನಾನು ಈ ಪೀರಿಯಡ್ ಪ್ಯಾಂಟಿ ಮೇಲೆ ಸ್ವಲ್ಪ ನೀರು ಹಾಕಿ ಟೆಸ್ಟ್ ಮಾಡ್ತಾ ಇದ್ದೀನಿ. ಇದನ್ನು ನನ್ನ ಮಗಳು ಯೂಸ್ ಮಾಡಿದ್ದಾಳೆ, ಒಂದ್ಸರಿ ಯೂಸ್ ಮಾಡಿ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಸೊ ಅದರಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ನೀರು ಹಾಕೋ ನೀರು ಹಾಕಿ ಟೆಸ್ಟ್ ಮಾಡಿದಾಗಲೂ ಸಹ ನೋಡಿ ಕೆಳಗಡೆ ಒಂದು ಚೂರು ಸಹ ವೆಟ್ ಆಗಿರಲ್ಲ. ಸೊ ನಾವು ಇದನ್ನು ಒಂದು three to four hours heavy flow ಇದ್ದಾಗ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಾದರೆ ತುಂಬ ಬ್ಲೀಡ್ ಹೋಗ್ತಾ ಇಲ್ಲ ಅಂದರೆ ಫುಲ್ ಡೇನೂ ಸಹ ಯೂಸ್ ಮಾಡ್ಬೋದು. ಈ ಪೀರಿಯಡ್ ಪ್ಯಾಂಟೀಸ್ನ ತುಂಬ ಕಂಫರ್ಟಬಲ್ ಆಗಿರುತ್ತೆ. ನಾರ್ಮಲ್ ಪ್ಯಾಂಟಿ ಹಾಕೊಂಡಂಗೆ ಇರುತ್ತೆ ನಮಗೆ. ನಾವು ಸ್ಯಾನಿಟ್ರಿ ಪ್ಯಾಡ್ಸ್ನ ಯೂಸ್ ಮಾಡೋದಕ್ಕಿಂತ ಈ ರೀತಿ ಕ್ಲಾತ್ ಪ್ಯಾಡ್ಸ್ ಆಗಲಿ ಕ್ಲಾತ್ ಪೀರಿಯಡ್ ಪ್ಯಾಂಟಿ ಆಗಲಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಸೊ ಈ ವಿಡಿಯೋ ಎಲ್ಲ ಹೆಣ್ಮಕ್ಳಿಗೂ ಯೂಸ್ಫುಲ್ ಆಗಲಿ ಅಂತ ನಾನು ನನ್ನ ಅಭಿಪ್ರಾಯನ ತಿಳಿಸಿದ್ದೀನಿ. ವಿಡಿಯೋ ಹೆಣ್ಮಕ್ಳಿಗೋಸ್ಕರ ಮಾಡಿರೋದು. ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.